ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡ್ಲಿಕ್ಕೆ ಒಂದು ಸಿಂಪಲ್ ಅಡುಗೆನ ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪಿನ ಬಳಸಿ, ಕಡಿಮೆ ಸಾಮಗ್ರಿನ ಬಳಸಿ, ತುಂಬಾ ಕಡಿಮೆ ಸಮಯದಲ್ಲಿ ಮಾಡುವಂತ ಈ ರೆಸಿಪಿ, ಬಟ್ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಎರಡು ದಪ್ಪ ದಪ್ಪದ ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾದ್ರೆ ಒಂದ್ 3 ಹಾಕೊಳ್ಳಿ, ಬೇಕಾಗತ್ತೆ. ಹಾಗೆ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಒಂದ್ ಸಣ್ಣದ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ತಗೊಂಡಿದ್ದೀನಿ ಹುಳಿಗೆ. ಹಾಗೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದ್ ಸ್ವಲ್ಪ ಅರಿಶಿನ, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರ್ನ ಹಾಕೊಂಡು ರುಬ್ಕೋಬೇಕು. ತುಂಬಾ ಕಡಿಮೆ ಸಾಮಾನು ಹಾಗೆ ತುಂಬಾ ಕಡಿಮೆ ಸಮಯದಲ್ಲಿ ಮಾಡುವಂತ ರೆಸಿಪಿ. ಸಣ್ಣಕ್ಕೆ ರುಬ್ಕೊಳ್ಳಿ. ನೆಕ್ಸ್ಟ್ ಒಂದು ಕಡಾಯಲ್ಲಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ, ಉದ್ದಿನ ಬೇಳೆ, 1-1.5 ಸ್ಪೂನ್ ಅಷ್ಟು ಉದ್ದಿನ ಬೇಳೆ, 1 ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ, 1 ಸ್ಪೂನ್ ಜೀರಿಗೆನ ಹಾಕೊಂಡು ಇದು ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ, ಗೋಲ್ಡನ್ ಕಲರ್ ಆದ್ಮೇಲೆ ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಹಾಕೋಬೇಕು. 2 ಒಣಮೆಣಸಿನ್ಕಾಯಿ, ಕರ್ಬೇವು. ಬೇಕು ಅಂದ್ರೆ ಇದು ಕೂಡ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋಬಹುದು ಸಣ್ಣ ಕಟ್ ಮಾಡ್ಕೊಂಡು. ಇದಿಷ್ಟು ಹುರ್ಕೊಂಡ್ಮೇಲೆ ರುಬ್ಬಿರೋ ಅಂತದ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ಳಿ, ತುಂಬಾ ಏನ್ ಹಾಕೋದ್ ಬೇಡ. ಒಂದು 1/4 ಕಪ್ ಅಷ್ಟು ನೀರ್ನ ಹಾಕೊಂಡು ಈ ತರ ಸಣ್ಣಕ್ಕೆ ರುಬ್ಕೊಂಡು ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ನಾವು ನೀರ್ ಹಾಕಿರೋದಷ್ಟು ಎವಾಪ್ರೇಟ್ ಆಗ್ಬೇಕು ಅಲ್ಲಿವರೆಗೂ ಈ ತರ ಎಣ್ಣೆ ಎಲ್ಲ ಬಿಡೋವರೆಗೂ ಈ ತರ ಹುರ್ಕೊಳ್ಳಿ, ಈ ತರ ಫ್ರೈ ಮಾಡ್ಕೊಳ್ಳಿ. ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ 2ರಿಂದ 3 ನಿಮಿಷ ಬಿಟ್ಟರು ಆಯ್ತು. ಸುತ್ತ ಎಣ್ಣೆ ಬಿಡೋವರೆಗೂ ಹುರ್ಕೊಂಡ್ಮೇಲೆ ಇದಕ್ಕೆ 2 ಕಟ್ಟಾಗಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಈ ತರ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಕಟ್ ಮಾಡಿ ಹಾಕೋಬೇಕು. ಏನು ಇಲ್ಲ ಮನೆಯಲ್ಲಿ ಬೇಳೆ ಮತ್ತೆ ತೆಂಗಿನಕಾಯಿ ಇಲ್ಲ ಅಂತ ಅಂದ್ರೆ ಈ ತರ ಸಿಂಪಲ್ ಆಗಿ ಅಡ್ಗೆ ಮಾಡ್ಕೋಬಹುದು. ನಾವು 1-2-3 ಡೇಸ್ ಆಯ್ತಷ್ಟೇ ಮೈಸೂರಿಗೆ ಶಿಫ್ಟ್ ಆಗಿ. ಸೊ ಮನೆಯಲ್ಲಿರೋ ಅಂತ ಪದಾರ್ಥದಲ್ಲೇ ಸಿಂಪಲ್ ಆಗಿ ಅಡ್ಗೆ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಬೇಯಿಸ್ಕೊಳ್ಳಿ ಮೀಡಿಯಂ ಉರಿನಲ್ಲಿ. ಅಷ್ಟರಲ್ಲಿ ಅನ್ನ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಅನ್ನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಅನ್ನ ಮಾಡ್ಲಿಕ್ಕೆ ನಾನು AGARO ರೈಸ್ ಕುಕ್ಕರ್ನ ಬಳಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ಟೀಮರ್ ಕೂಡ ಕೊಟ್ಟಿದ್ದಾರೆ. ತರಕಾರಿ ಏನಾದ್ರೂ ಸ್ಟೀಮ್ ಕುಕ್ ಮಾಡ್ಕೋಬೇಕು ಅಂತಂದ್ರೆ ಮಾಡ್ಕೋಬಹುದು. ನಾನು 1 ಗ್ಲಾಸ್ ಅಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಂಡಿದ್ದೆ. 1 ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ಅಷ್ಟು ನೀರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಗಂಜಿ ಪ್ಲೇಟ್ ಕೊಟ್ಟಿರೋದ್ರಿಂದ ಇಳಿಯುತ್ತೆ ಕೆಳಗೆ. ಸೊ ನಾರ್ಮಲ್ ಕುಕ್ಕರ್ಗಿಂತಲೂ ಸ್ವಲ್ಪ ನೀರ್ ಜಾಸ್ತಿ ಹಾಕೊಂಡು ಕುಕ್ ಮಾಡ್ಕೋಬೇಕು. ಇದು ನೋಡಿ ಒಂದ್ 5 ನಿಮಿಷ ಆಗಿದೆ. ಚೆನ್ನಾಗಿ ಪಾಲಕ್ ಸೊಪ್ಪೆಲ್ಲ ಬೆಂದಿದೆ, ಎಣ್ಣೆ ಕೂಡ ಬಿಟ್ಟಿದೆ. ಇಷ್ಟಾದ್ರೆ ಸಾಕು. ಇದನ್ನ ನೀವು ಗೊಜ್ಜು, ಪಾಲಕ್ ಗೊಜ್ಜು ಅಂತನಾರ ಕರೀರಿ, ಅಥವಾ ಚಟ್ನಿ ಅಂತನಾರ ಕರೀರಿ, ಪಲ್ಯ ಅಂತನಾರ ಕರೀರಿ, ಬಟ್ ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ತುಂಬಾನೇ ರುಚಿಯಾಗಿರುತ್ತೆ. ನಾನ್ ಕೂಡ ಸಿಂಪಲ್ ಆಗಿ ಟ್ರೈ ಮಾಡಿದಷ್ಟೇ, ಚೆನ್ನಾಗಾಯ್ತು. ಅನ್ನ ಜೊತೆಗಂತೂ ಸೂಪರ್ ಆಗಿತ್ತು ಇವತ್ತು. ನೋಡಿ ಅನ್ನ ಕೂಡ ಎಷ್ಟು ಮೆತ್ತಗಾಗಿದೆ, ಮೃದುವಾಗಿದೆ, ಹೂ ತರ ಆಗಿದೆ. ಗಂಜಿ ಎಲ್ಲ ಕೆಳಗೆ ಇಳ್ಕೊಂಡಿರತ್ತೆ. 1-1.5 ಗ್ಲಾಸ್ ಅಷ್ಟು ನೀವು ರೈಸ್ನ ಆರಾಮಾಗಿ ಮಾಡ್ಕೋಬಹುದು. ಇದ್ರಲ್ಲಿ ಬಿಸಿ ಬಿಸಿ ಅನ್ನ ಜೊತೆಗೆ ಈ ಪಲ್ಯನ ಹಾಕೊಂಡು ತುಪ್ಪ ಹಾಕೊಂಡು ಬಿಸಿ ಬಿಸಿಯಾಗಿ ಊಟ ಮಾಡ್ತಿದ್ರೆ ಸಕ್ಕದಾಗಿರುತ್ತೆ. ಉಪ್ಪಿನಕಾಯಿ ಜೊತೆಗಿದ್ರೆ ಸಾಕು ಇದ್ರ ಜೊತೆಗೆ. ಸೊ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.